ಬಲು ಚಂದ ಇವಳ ಚೆಲುವು, ಜನುಮದಿನದ ಶುಭಾಶಯ, ನಿನ್ನ ಬಾಳಿಗಿರಲಿ ಶುಭೋದಯ.
ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ಪ್ರೀತಿಯಿಂದ ಉಡುಗೊರೆ ಕೊಟ್ಟು ಗೌರವದಿಂದ ಸನ್ಮಾನ ಮಾಡಿ ಹುಟ್ಟುಹಬ್ಬವನ್ನು ಆಚರಿಸಿದ Rajshekhar ಹೋಳೆವಗೋಳ ಬಾಲ್ಯದ ಗೆಳೆಯರ ವೃಂದಕ್ಕೆ ಹೃದಯದ ಧನ್ಯವಾದಗಳನ್ನು ಹೇಳಿದರು. ಕೊಲ್ಹಾರ ಪಟ್ಟಣದ ನಿಹಾಲ್ ಹೋಟೆಲ್ನಲ್ಲಿ ಹಮ್ಮಿಕೊಂಡಿದ್ದ Rajshekhar ಹೋಳೆವಗೋಳ್ ಅವರ 36ನೇ ಹುಟ್ಟುಹಬ್ಬವನ್ನು ಈ ಸಾಲಿನಲ್ಲಿ ಕಲಿತ ಕೂಡಿ ಕಲಿತ ಬಾಲ್ಯದ ಗೆಳೆಯರಾದ ಹನುಮಾನ್ ಗೌರೋಜಿ, ಮಲ್ಲು ಗಿಡ್ಡಾಪ್ಗೋಳ್, ಗುರುಸಂಗಪ್ಪ ಕರಿಣಿ, ವೀರು ಗೋಕಾವಿ, ರವಿ ಚಾಟಿ, ಪರಶು ಹೂಗಾರ್, ನಾಗೇಶ್ ಗಿಡ್ಡಾಪ್ಗೋಳ್, ಪರಶು ಚಿಮ್ಮಲಗಿ, ಶರಣು ಮಾದರ್ ಸೇರಿದಂತೆ ಇನ್ನಿತರ ಗೆಳೆಯರು ಸೇರಿ ಹುಟ್ಟುಹಬ್ಬವನ್ನು ಆಚರಿಸಿ ಶುಭ ಕೋರಿದರು.
ಶೇಖು ಹೊಳೆಗಳವರ ಇವತ್ತು ಜನ್ಮದಿನ. ಆತ ಅಂದುಕೊಂಡಿರ್ತಕ್ಕಂಥ ಆಸೆ ಆಕಾಂಕ್ಷೆಗಳು ಈಡೇರಲಿ, ಆತ ನೂರಾರು ಕಾಲ ಸುಖವಾಗಿ ಬಾಳಲಿ ಅಂತ ನಾವೆಲ್ಲರೂ ಹಾರೈಸ್ತಾ ಮತ್ತೊಮ್ಮೆ ಅವನಿಗೆ ಶುಭವಾಗಲಿ ಅಂತ ಈ ದಿನದಂದು ನಾನು ಕೇಳಿಕೊಳ್ತಾ ಇದ್ದೇನೆ. 2004ರ ಬ್ಯಾಚಿನಲ್ಲಿ ನಾವೆಲ್ಲ ಸ್ನೇಹಿತರು ಒಟ್ಟಿಗೆ ಇದ್ದುಕೊಂಡು ಭಾಳ ಖುಷಿಯಿಂದ ಕಳೆದಿರ್ತಕ್ಕಂಥ ದಿನಗಳು. ಮತ್ತೆ ನಾವೆಲ್ಲರೂ ಒಟ್ಟಿಗೆ ಸೇರ್ತಕ್ಕಂಥದ್ದು ಈ ಶೇಖುನ ಒಂದು ಬರ್ತ್ಡೇ ದಿನದಂದು. ಅದಕ್ಕೋಸ್ಕರ ನಾವೆಲ್ಲರೂ ಭಾಳ ಸಂತೋಷದಿಂದ ಸೇರೇವಿ. ಮತ್ತೊಮ್ಮೆ ಅವನಿಗೆ ಶುಭಾಶಯಗಳನ್ನು ತಿಳಿಸ್ತಾ ಆತ ನೂರಾರು ಕಾಲ ಸುಖವಾಗಿ ಬಾಳಲಿ ಅಂತ ಈ ಮೂಲಕ
ಸ್ನೇಹಿತರಾದಂಥ
Rajshekhar.
Rajashekhara ಹೊಳೆಗಳ ಇವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಇಲ್ಲಿ ನಾವೆಲ್ಲ ಸ್ನೇಹಿತರು ಕೂಡಿಕೊಂಡು ನಮ್ಮ ಸ್ನೇಹಿತನ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೇವೆ. ನನ್ನ ಆತ್ಮೀಯ ಸ್ನೇಹಿತನಾದ Rajshekhar ಹೊಳೆಗಳವರು ನೂರಾರು ಕಾಲ ಸುಖವಾಗಿ ಬಾಳಲಿ ಅಂತ ಆ ಭಗವಂತನಲ್ಲಿ ಕೇಳಿಕೊಳ್ತಾ, ಇವತ್ತಿನ ದಿವಸ ಆ ನಮ್ಮ ಸ್ನೇಹಿತನ ಹುಟ್ಟುಹಬ್ಬದ ಶುಭಾಶಯಗಳು ಎಲ್ಲ ನಮ್ಮ 2004ನೆಯ ಬ್ಯಾಚಿನ ಸ್ನೇಹಿತರು ಎಲ್ಲರೂ ಕೂಡಿಕೊಂಡು ಇವತ್ತಿನ ದಿವಸ ನಮ್ಮ ಆತ್ಮೀಯ ಸ್ನೇಹಿತರಾದ ಶೇಖು ಹೊಳೆಗಳ ಬರ್ತ್ಡೇಯನ್ನು ಆಚರಣೆ ಮಾಡ್ತಿದ್ದೀವಿ. Wish you happy birthday Rajshekhar Holegol.
Holegol ಶೇಖುನ birthday ಒಂದು ನಿಮಿತ್ತವಾಗಿ ನಾವು ಎಲ್ಲರೂ ಇವತ್ತು ಸೇರಿವು. ಅದು ನಮ್ಗೆ ಲೇಟಾಗಿ ಹೊಳೆಗಳು ಶೇಖುನ ಬರ್ತ್ಡೇ ಐತಿ ಅನ್ನೋದು ಗೊತ್ತಾಯ್ತು. ಅಷ್ಟೊಂದು ಅದ್ದೂರಿಯಾಗಿ ಮಾಡೋಕ್ಕಾಗಲಿಲ್ಲ. ಆದರೂ ಏನೋ ಒಂದು ಪ್ರಯತ್ನ ಪಟ್ಟು ಸ್ವಲ್ಪ ಟೈಮ್ದಲ್ಲಿ ನಾವು ಒಂದು ಅರೇಂಜ್ಮೆಂಟ್ ಮಾಡಿದೆವು. ಆರೋಗ್ಯ, ಒಂದು ಐಶ್ವರ್ಯ, ಸಿರಿ ಸಂಪತ್ತು ಕೊಟ್ಟು ಕಾಪಾಡಲಿ ಒಂದು ಆ ಭಗವಂತನಲ್ಲಿ ಕೇಳಿಕೊಳ್ತೀವಿ.
ಸಿರಿ ಸಂಪತ್ತು
ನಮ್ಮ ಸ್ನೇಹಿತನ ಹುಟ್ಟುಹಬ್ಬಕ್ಕೆ ಇಲ್ಲಿ ಕೋಲಾರದಲ್ಲಿ ಎಲ್ಲರೂ ಸೇರೇವು. Rajshekhar ಹೊಳೆಗಳವರು ಯಾವತ್ತೂ ನಗುತ್ತಾ ಇರ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸ್ತಾ
ಗೆಳೆಯನಾದಂಥ ಚಂದ್ರಶೇಖರ್ ಹೊಳೆಗೋಳ್ ಹೌದಲ್ಲ,
Rajshekhar.
Rajshekhar.
Rajshekhar ಜನ್ಮದಿನದಂದು ಇವತ್ತು ಎಲ್ಲ ನಮ್ಮ ಗೆಳೆಯರ ಬಳಗದಿಂದ ಒಂದು ಬರ್ತ್ಡೇವನ್ನು ಹಮ್ಮಿಕೊಂಡಿದ್ದೀವಿ. ಅದು ಸ್ವಲ್ಪ ತಡವಾಗಿ ಎಲ್ಲರಿಗೂ ಗೊತ್ತಾಗಿದ್ದ ಕಾರಣ ಅಷ್ಟರ ಪ್ರತ್ಯೇಕ ಗೆಳೆಯರು ಕೂಡಿದ್ದೇವೆ. ಮುಂದಿನ ದಿನದಲ್ಲಿ ಈತನಿಗೆ ದೇವರ ಆಯುಷ್ಯ ಆರೋಗ್ಯ ಕೊಟ್ಟು ಕರುಣಿಸಲಿ, ಹಾಗೆ ಈ ಸದಾ ಇವ್ರು ನಗುತ್ತಾ ನಗು ಮುಖ ಹೀಗೆ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತೀವಿ.
ಒಬ್ಬ ಅದ್ದೂರಿಂದ ಮಾಡ್ಬೇಕಂತ ಮಾಡಿದ್ದೀವಿ. ಆದ್ರ ಕಾರಣ ಟೈಮ್ ಇಲ್ಲ. ಟೈಮ್ ಇಲ್ಲಾರ ಸಂಬಂಧ ಅದಟ ಜಲ್ದಿ ದೋಸ್ತರು ಫೋನ್ ಮಾಡಿದ್ರು, ಬಾ ಆತನ ಹಿಂಗೆ ನಿಯಾಲ್ ಹೋಟೆಲ್ಗೆ ಬಂದು ಅದ್ದೂರಿಂದ ಮಾಡಿದ್ದೀವಿ. ಇವಾಗ ಮುಂದಿನ ವರ್ಷ ಏನೈತಿ ಅದ್ರ ಗ್ರ್ಯಾಂಡಾಗಿ ಮಾಡ್ಬೇಕಂತ ಒಂದು ಆಸೆ ಐತಿ ಇವಾಗ.
ಕೋಲಾರದ ಶ್ರೀ ಸಂಗಮೇಶ್ವರ ವಿದ್ಯಾವರ್ಧಕ ಸಂಘದ ಸನ್ 2004ನೇ ಸಾಲಿನ SSLC ಗೆಳೆಯರ ಬಳಗದ ವತಿಯಿಂದ ಇವತ್ತಿನ ದಿನ ನಾವು ನಮ್ಮ ಆತ್ಮೀಯ ಸ್ನೇಹಿತ ಒಂದು ಹಸನ್ಮುಖಿ ಹಾಗೂ ನಮ್ಮ ಊರಿನೊಳಗೆ ಇವಂಗ ಅಜಾತ ಶತ್ರು ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಇವಂಗ ಯಾರಿಗೂ ವೈರಿಗಳ ಇಲ್ಲಿ ಇವಂಗ
ಶಿವ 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 ಶಿವ.
ಎಲ್ಲರ ಜೊತೆ ಒಂದು ಹಸನ್ಮುಖಿಯಾಗಿ ಒಂದು ಯಾವುದೇ ರೀತಿಯಾದಂಥ ಕಾರ್ಯಚಟುವಟಿಕೆಗಳು ಮಾಡ್ಬೇಕಾದ್ರೆ ಒಂದು ಒಳ್ಳೆ ರೀತಿಯಿಂದ ಎಲ್ಲರ ಜೊತೆ ಹೊಂದಾಣಿಕೆಯಿಂದ ಎಲ್ಲರನ್ನೂ ನಗಸ್ಕೋತ ಒಂದು ಶಿಸ್ತುಬದ್ಧ ಹಾಗೂ ಒಂದು ಒಳ್ಳೆ ರೀತಿಯಾಗಿ ಎಲ್ಲರ ಜೊತೆಯಾಗಿ ಸಹಬಾಳ್ವೆಯಿಂದ ಅದಾನ. ಅದಕ್ಕೆ ಈ ನಮ್ಮ ಆತ್ಮೀಯ ಸ್ನೇಹಿತನಿಗೆ ನಮ್ಮೆಲ್ಲರ ಗೆಳೆಯರ ಬಳಗದ ವತಿಯಿಂದ ಹಾಗೂ ತಮ್ಮ ಸ್ನೇಹಿತರ ಬಳಗದ ವತಿಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸಕ್ಕೆ ಪ್ರಯತ್ನ.
ನನ್ನ ಬರ್ತಡೇ ಹುಟ್ಟುಹಬ್ಬದ ನಿಮಿತ್ತವಾಗಿ ನನ್ನೆಲ್ಲ ಗೆಳೆಯರು ಕೂಡಿ ನನ್ನ ಬರ್ತಡೇ ಮಾಡಿದ್ದಾರೆ. ಮತ್ತು ಹಾಗೂ ಇವತ್ತು ಗೌರವಜಿಯವರ ಮೆಡಿಕಲ್ ಇವರಿಂದ ಹಮ್ಮಿಕೊಳ್ಳೋಣ ಅಂತೇಳಿ ಫೋನ್ ಮಾಡಿದರು. ಇಲ್ಲಪ್ಪ, ನಾನು ಬೇರೆ ಕಡೆ ಇದ್ದೀನಿ. ಏ ಇನ್ನು ಎಲ್ಲಿದೆ ಹೇಳಿ, ಅಲ್ಲೇ ಬರ್ತೇವೆ, ಒಟ್ಟು ಕೂಡಿ ಬರ್ತೇವೆ ಅಂತಂದು ಹನುಮಂತ. ಮತ್ತು ಹಂಗೆ ಒಬ್ಬರು ಆ ಕಡೆ ಈ ಕಡೆ ಡ್ಯೂಟಿಗೆ ಹೋಗಿದ್ರು. ಹೋದ ಶರಣಗೂ ಫೋನ್ ಹಚ್ಚಿದಂಗಿದ್ರು, ಹಿಂಗೆ ಐತವಲ್ಲ ಅಂತಂದ್ರು. ಇಲ್ಲಪ್ಪ, ಟೌನ್ ಪ್ಯಾಲೇಸ್ ಮಾಡೋಣ ಅಂತ ಹನುಮಂತಂದ್ರು ಮೆಡಿಕಲ್ ಗೌರವಜಿಯವರು. ಇಲ್ಲಪ್ಪ, ಗ್ರೂಪಿಗೆ ಹಾಕು ನೋಡೋಣ, ಯಾರ್ಯಾರು ರಿಪ್ಲೈ ಮಾಡ್ತಾರೆ ಅಷ್ಟು ಮಂದಿ ಮಾಡ್ಕೊಂಡು ಹೋಗೋಣ, ಆದ್ರೆ ಹೋಗೋದ್ರಾದ್ರೆ ಹೋಗೋಣ ತಂದೆ ನಾವು. ಇಲ್ಲ, ಯಾರು ಬರ್ಲಿಕ್ಕಂದ್ರೆ ನಾನು ಇಲ್ಲೇ ಇದ್ದೀನಿ, ಹೋಗಿ ಕೇಸ್ ಇದು ಮಾಡೋ ತಂದ. ಗಾಡಿ ನಿಂದ ನಮ್ದೊಂದು ಏನೋ ಹೋಗೋಣ ಬರ್ರಿ ಅಂತಂದ್ರು. ಮತ್ತೆ ಏನಪ್ಪ, ಯಾರು ಬರೋರು ನಮ್ಮ ಗ್ರೂಪ್ನ್ಯಾಗ ಯಾರ್ದು ರಿಪ್ಲೈ ಬರಲಿಲ್ಲ. ಲೇಡೀಸ್ ಆಯ್ತು, ನಮ್ದು ಇವ್ರದ್ದಾತು, ಬರ್ಲಾರಕ್ಕ ಇಲ್ಲೇ ನಮ್ಗೆ ಏನು ದೋಸ್ತರ್ದಾರ, ನೀವು ಹಂಗೆ ಇರ್ತೀರಪ್ಪ ಅಂದ ಕೇಸಿ ಇಲ್ಲೇ ಮಾಡಿದ್ರು. ಆತು, ಇಲ್ಲಿ ನನಗೆ ಇವತ್ತು ಶುಭ ಕೋರಿದ್ರು. ನನ್ನ ಎಲ್ಲರೂ ಗೆಳೆಯರು ಶುಭ ಕೋರಿದ್ರು. ಅವರಿಗೆಲ್ಲ ಎಲ್ಲರಿಗೆ ಧನ್ಯವಾದಗಳು.
ಚಂದಿರನ ಮೊಗವ ಹೊತ್ತವಳು ಧರೆಗಿಳಿದ ದೇವತೆ, ಈ ತುಂಟ ಹುಡುಗ ಕಾರ್ಯ ಬಿಟ್ಟು ಇವಳಿಂದೆ ಓಡೋದು ವಾಡಿಕೆ. ತಿಳಿ ಹುಣ್ಣಿಮೆ ಬೆಳಕಿನಂತೆ ಬಲು ಚಂದ ಮುಗುಳು ನಗುವು, ಮತ್ತೆ ತಿರುಗಿ ನೋಡುವಂತೆ ಬಲು ಚಂದ ಇವಳ ಚೆಲುವು, ಜನುಮದಿನದ ಶುಭಾಶಯ, ನಿನ್ನ ಬಾಳಿಗಿರಲಿ ಶುಭೋದಯ.